Hello guys, good morning. ಇವತ್ತು ಡೇ ಏಟ್ ನಮ್ಮೂರಿನಲ್ಲಿ. ಇವತ್ತು ನಾವು ಹೋಗಾಕುಂತೀವಿ ಹೊರಗೆ. ಮತ್ತು ಎಲ್ಲಿ ಹೋಗಾಕುಂತೀವಿ ಅದು ನಿಮಗೆ ನಾವು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಮತ್ತು ಇವತ್ತು ಇವಾಗ ಆಗಾಕುಂತೈತಿ ಐದು ಹದಿನೈದು. ನಮಗೆ ಬಸ್ ಇಡೋದೈತಿ ಆರು ಗಂಟೆಗೆ. ಸೊ ಬನ್ನಿ ಗೈಸ್, ಪಟ ಪಟ ರೆಡಿ ಆಗೋಣ. Good morning guys. So ಇವಾಗ ನಾವು ಆಗೀವಿ ಅಷ್ಟು ರೆಡಿ. ನಾವು ರೆಡಿಯಾಗಿ ಇವಾಗ ಬಂದೀವಿ ಬಸ್ ಸ್ಟ್ಯಾಂಡ್ನಲ್ಲಿ. ನಾವು ನಿಂತೀವಿ ಬಸ್ಗೋಸ್ಕರ. ಮೊದಲ ನಮಗೆ ಆರು ಗಂಟೆಗೆ ಬಸ್ ಹಿಡಿಬೇಕಾಗಿತ್ತು, ಆದ್ರೆ ಮಿಸ್ ಆತದ. ಇವಾಗ ಆರೂವರೆಯಿಂದ ಬಸ್ ಹಿಡ್ಕೋತೀವಿ. ಸೊ ನೋಡಿ ಗೈಸ್, ನಾವು ಎಲ್ಲಿ ಹೋಗ್ತೀವಿ ಅಂತ.
Bye guys.
ಬಾಯ್ ಬಾಯಲ್ಲಿ ನನ್ನ ವ್ಲಾಗ್. ಬಾಯ್. ಸೊ ಗೈಸ್, ಇವಾಗ ನಾವು ಬಸ್ನಲ್ಲಿ ಹತ್ತೀವಿ, ಇವಾಗ ಹೋಗೋಣ. ಸೊ ಗೈಸ್, ಇವಾಗ ನಾವು ಮುಟ್ಟೀವಿ ಗಜೇಂದ್ರಗಡಕ್ಕೆ. ಗಜೇಂದ್ರಗಡದಿಂದ ನಾವು ಹೋಗ್ತೀವಿ ಕಾಲಕಾಲೇಶ್ವರ ಗುಡಿಗೆ. ಸೊ ಇವಾಗ ನಾವು ನಾಷ್ಟ ಮಾಡಿ ಬಸ್ನಲ್ಲಿ ಹತ್ತೀವಿ. ಸೊ ಗೈಸ್, ಇವಾಗ ನಾವು ಕುಂತೀವಿ ಟಮ್ ಟಮ್ನಲ್ಲಿ. ಇವ್ರು ನಮಗೆ ಹೇಳಿದ್ರ ಹದಿನೈದು ರೂಪಾಯಿ ಪರ್ ಪರ್ಸನ್. ಸೊ ಇವಾಗ ನಾವು ಹೋಗಾಕುಂತೀವಿ. ಸೊ ಫೈನಲಿ ಗಾಯ್ಸ್, ನಾವು ಬಂದ್ಬಿಟ್ಟಿವಿ ಕಾಲಕಾಲೇಶ್ವರಿಗೆ. ಸೊ ಇವಾಗ ಬನ್ನಿ ಗಾಯ್ಸ್, ನಾವು ದರ್ಶನ ಮಾಡೋಣ. ಗಾಯ್ಸ್, ಇಲ್ಲಿ ಎರಡು ದಿನನಲ್ಲಿ ಜಾತ್ರೆ ಐತಿ, ಅದಕ್ಕೆ ಇಲ್ಲಿ ನೋಡಿ ಎಷ್ಟು ಅಷ್ಟು ಪ್ರಿಪರೇಷನ್ ಆಗಾಕುಂತೈತಿ. ಸೊ ಬನ್ನಿ ಗಾಯ್ಸ್, ಇದು ಎಂಟ್ರೆನ್ಸ್ ಐತಿ, ನಾವು ಕೂಡಿ ಹೋಗೋಣ. ಬನ್ನಿ ಗಾಯ್ಸ್, ಹೋಗೋಣ.
ಬನ್ನಿ ಗೈಸ್, ಇನ್ನ ಅರ್ಧದ್ದು ಅರ್ಧ ಹತ್ತು ಬಾಯ್ ಗೈಸ್. ಇನ್ನ ಅರ್ಧ ಹತ್ತಿ ಇಳಿದು
ನೋಡಿ ಗಾಯ್ಸ್,
ಹಾ ಬನ್ನಿ.
ಇವಾಗ ಮ್ಯಾಲ ಹತ್ತಾನ ಗೈಸ್.
ಅದೇ.
ಮಳೆ ಬಂದಾಗಲ್ಲ ಇಲ್ಲಿ. ಇವ್ ನೀರ್ ಎಲ್ಲಿಂದ ಬರ್ತಾವ? ಮ್ಯಾಲೆ.
ಇಲ್ಲಿ ನೋಡಿ ಗಾಯ್ಸ್, ಇದ ನೀರು ಪ್ರತಿದಿನ ಬರತ್ತ. ಆದ್ರೆ ಈ ನೀರ್ ಎಲ್ಲಿಂದ ಬೀಳತ್ತ ಅಂತ ಯಾರಿಗೂ ಗೊತ್ತಿಲ್ಲ ಇನ್ನ.
ಹ್ಮ್.
ಇದಕ್ಕೆ ಅಂತರಗಂಗಾ ಹೇಳ್ತಾರೆ. ಮನಿ ಆಗ್ಲಿ ಅಂತ ಆರ್ಕೆ ಇಟ್ಟಿರ್ತಾರೆ. ಮತ್ತೆ ಮನಿ ಆದ್ಮೇಲೆ ಅವ್ರು ಇದ ಬಂದ ಬಿಲ್ಲಸ್ ಹೋಗ್ತಾರೆ. ಇಲ್ಲಿ ನೋಡಿ, ಎಷ್ಟು ಬಂದ ಮಂದಿ ಆರ್ಕೆ ಇಟ್ಕೊಂಡು ಹೋಗ್ಯಾರ.
ನಾವೊಂದ್
ನಾನನ ಒಂದ್ ಇಟ್ಟ ಹೋಗ್ತೀನಿ ಗೈಸ್.
ಬಾ ಬಾ, ಏ ಬರ್ರಿ. ಏಯ್, ಐದ ಸಾಕು, ಐದ್ ಸಾಕು. ಹ್ಮ್.
ಯಪ್ಪ, ನಾ ಮನಿ ಕಟ್ತೀವಿ ಬಾಣ ಇಬ್ರು ಕೂಡಿ ಯಶ.
ನಾಳ್ಯಾಗ ಆರಾಮ್ ಇರಲ್ಲ ನಾವು.
ಕಾಲ್ ಸಂಭಾಳ್ಸಿ ಹುಡುಗರ್ರೆ. ಸೊ ಗೈಸ್, ಇವಾಗ ನಾವು ದರ್ಶನ ಮಾಡಿ ಬರಕ್ ಹೊಂತೀವಿ. ಇವಾಗ ನಾವು ಇಳಾಕ್ ಹೊಂತೀವಿ ತಾಳಗ. ಇಳಾಕ್ ಭಾಳ ಮಜಾ ಬರಕ್ ಹೊಂತೈತಿ. ಸೊ ಬನ್ನಿ ಗೈಸ್, ತಾಳಗ್ ಬಂದ್ಬಿಟ್ವಿ. ಭಾಳ ಚೆನ್ನಾಗಿ ಆತ ನಮ್ ದರ್ಶನ್, ಭಾಳ ಚಲೋ ಅನಸ್ತ. ಸ್ವಲ್ಪನ ಗರ್ದಿ ಇದ್ದಿದ್ದಿಲ್ಲ.
ಬದ್ಲ.
ಇದೇ ಗುಡಿ ಹತ್ರನ ಒಂದು ಹೊಂಡ ಐತಿ. ಇವಾಗ ನಾವು ಬೇರೆ ಬಸ್ನಲ್ಲಿ ಹತ್ತೀವಿ. ಅವನ ಇವಾಗ ಸೆಕೆಂಡ್ ಪ್ಲೇಸ್ನಲ್ಲಿ ಹೋಗಾಕುಂತೀವಿ. ಸೊ ಮುಟ್ಟಿದ ನಂತರ ನಾನು ನಿಮಗೆ ತೋರಿಸ್ತೀನಿ ಏನು. ಸೊ ಗೈಸ್, ಇವಾಗ ನಾವು ಬಂದೀವಿ ಇಟಗಿ ಭೀಮಮ್ಮಗೆ. ಬನ್ನಿ.
ಇವಾಗ ಗಿಡ ತಾಳ ಕುಂತೀವಿ, ಮಸ್ತ್ ಗಾಳಿ ಬರಾಕುಂತೈತಿ. ಇವಾಗ ನೋಡೋಣ ಎಲ್ಲಿ ಹೋಗ್ಬೇಕ. ಇವಾಗ ನಮಗ್ ಗುರ್ತಿಲ್ಲ ಇಟ್ಕಿನಲ್ಲಿ ಏನೇನೈತಿ, ಕೇಳ್ತೀವಿ ಯಾರಿಗಾದ್ರ.
ಕೇಳಿ ಕೇಳಿ ತಿಳ್ಕೊಂಡು ಹೋಗ್ತೀವಿ.
ಮತ್ತೆ ಇಲ್ಲೇ ಎಲ್ಲಾದ್ರ ಇದ್ರ ಹೋಗ್ ಬರ್ತೀವಿ. ನಾವಿಲ್ಲಿ ಮಕ್ಳವ್ರಿಗೆ ಕೇಳೀವಿ ಅಂತ ಇಲ್ಲಿ ಏನೇನೈತಿ ಇಟ್ಕಿನಲ್ಲಿ ನೋಡಾಕ. ಮತ್ತೆ ಅವ್ರು ನಮಗೆ ಹೇಳಿದ್ರೆ ಇಲ್ಲಿ ಶಂಭುನಪ್ಪನ ಗುಡಿ ಐತಿ, ಅದ್ ಮತ್ತೆ ಇದ ಕೆರಿ ಐತಿ ನೋಡಾಕ. ಸೊ ನಾವು ಸ್ವಲ್ಪ ಕೆರಿನಲ್ಲಿ ಹೋಗಿ ಕೈ ಕಾಲ್ ಮುಖ ತಕೊಂಡು ಬರ್ತೀವಿ. ಬನ್ನಿ ಗೈಸ್. ಸೊ ಗೈಸ್, ಇಲ್ಲಿ ನೋಡಿದ್ರ ಗುಡಿ ಐತಿ, ಶಿವಲಿಂಗ ಐತಿ. ಬನ್ನಿ ಗೈಸ್. ಸೊ ಗೈಸ್, ಇವಾಗ ನಾವು ಬಂದೀವಿ ಶಂಭು
ಶಂಭುಲಿಂಗೇಶ್ವರ.
ಶಂಭು ಲಿಂಗೇಶ್ವರ ಗುಡಿಗೆ. ಎಷ್ಟ್ ಚಲೋ ಐತಿ ಅಲ್ಲ. ಇಲ್ಲಿಯ ಮಕ್ಕಳು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಅಲ್ಲ, ಅವರೇ ನಮಗೆ ಕೆರಿ ಮತ್ತು ಶಂಭುಲಿಂಗೇಶ್ವರನ ಗುಡಿ ತೋರಿಸಿದ್ರು. ಮಕ್ಕಳು ಭಾಳ ಚಲೋ ತನಕ ಸ್ವಿಮ್ಮಿಂಗ್ ಮಾಡಕ್ ಕುಂತಿದ್ರು. ನಮಗೆ ನೋಡಕ್ಕೆ ಕೂಡ ತುಂಬ ಮಜಾ ಬಂತು.
Bye bye bye.
Hi ಮಾಡ, ಹಾಯ್. ಅವ್ರ ಜೊತೆ ಭೇಟಿಯಾಗಿ ಭಾಳ ಚಲೋ ಅನ್ನಿಸ್ತ. ಅದಕ್ಕೆ ಇಲ್ಲಿ ಮೆಮರೀಸ್ಗೋಸ್ಕರ ಸೆಲ್ಫಿ ತಗೊಳಕ್ ಕುಂತೀವಿ. ಓಕೆ ಗೈಸ್, ಇವಾಗ ನಾವು ಬಸ್ ಹತ್ಕೊಂಡು ಮನೆಗೆ ಹೋಗ್ತೀವಿ. So done for the day. Thank you for watching. Do like, share, comment and subscribe our channel. Bye. See you all in the next video.